ಮಕ್ಕಳಿಗೆ ಆತ್ಮವಿಶ್ವಾಸ ತುಂಬುವ ಹಾಗೂ ಪ್ರಶ್ನೆ ಪತ್ರಿಕೆ ಎದುರಿಸುವ ನಿಟ್ಟಿನಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿರುವ ಗೈಡ್ಗಳನ್ನು ನಾಲ್ವಾಡ ಪ್ರತಿಷ್ಠಾನದ ಮೂಲಕ ಸರ್ಕಾರಿ ಮಕ್ಕಳಿಗೆ ಉಚಿತವಾಗಿ ವಿತರಣೆ ಮಾಡುತ್ತಿದ್ದು, ವಿದ್ಯಾರ್ಥಿಗಳು ಅದರ ಸದುಪಯೋಗವನ್ನು ಪಡಿಸಿಕೊಳ್ಬೇಕು ಅಂತ ನಾಲ್ವಾಡ ಪ್ರತಿಷ್ಠಾನದ ಮುಖ್ಯಸ್ಥ ಮಹೇಶ್ ನಾಲ್ವಾಡ ಹೇಳಿದರು. ಶಿರಹಟ್ಟಿ ಪಟ್ಟಣದ ಸಿಸಿಎನ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಗೈಡ್ನಲ್ಲಿ ಹತ್ತು ಹಲವಾರು ವಿಷಯಗಳು ಬಿಂಬಿತವಾಗಿದ್ದು, ಪರೀಕ್ಷೆಯನ್ನು ಎದುರಿಸುವ ಶಿಕ್ಷಣ ಮಹತ್ವ ಹಾಗೂ ಆರೋಗ್ಯದ ವಿಷಯಗಳನ್ನು ಮುಂದಿಟ್ಟುಕೊಂಡು ಉತ್ತಮವಾಗಿ ಪ್ರಕಟಗೊಂಡಿದೆ. ಅದರಲ್ಲಿರುವ ವಿಷಯಗಳನ್ನು ಮಕ್ಕಳು ಅರಿತುಕೊಳ್ಬೇಕು ಅಂತ ಹೇಳಿದ್ರು. ಒಟ್ಟು ನಲವತ್ತೈದು ಸಾವಿರ ಗೈಡ್ಗಳನ್ನು ಮುದ್ರಿಸಲಾಗಿದ್ದು, ಗೈಡ್ನಲ್ಲಿ ಪ್ರಮುಖವಾಗಿ ವಿಜ್ಞಾನ, ಸಮಾಜ, ಆಂಗ್ಲ ಮತ್ತು ಗಣಿತ ವಿಷಯಗಳಿಗೆ ಹೆಚ್ಚು ಆದ್ಯತೆ ನೀಡಲಾಗಿದೆ. ಪ್ರತಿ ಗೈಡ್ಗಾಗಿ ಕನಿಷ್ಠ ಮುನ್ನೂರು ರೂಪಾಯಿಗಳು ವ್ಯಯ ಆಗಿದ್ದು, ಹತ್ತು ತರಗತಿ ಮಕ್ಕಳಿಗೆ ಸಹಾಯಕವಾಗಲಿದೆ. ಅಂದ್ರೆ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಇದು ಸಹಾಯಕವಾಗಲಿದೆ. ಗದಗ ಜಿಲ್ಲೆಯಲ್ಲಿ ಹತ್ತು ಸಾವಿರದ ಮುನ್ನೂರ ಮೂವತ್ತೆರಡು ಗೈಡ್ ಪ್ರತಿಗಳನ್ನು ವಿತರಣೆ ಮಾಡುವ ಆಶಯ ಹೊಂದಲಾಗಿದೆ. ಓದುವ ವಿಧಾನ ಸರಳೀಕರಣಗೊಳಿಸುವಿಕೆ, ಕ್ಲಿಷ್ಟಕರ ಸಂಗತಿ ಹಾಗೂ ವಿಷಯಗಳನ್ನು ಬಿಡಿಸುವ ವಿಧಾನ, ತಾಳ್ಮೆ ಮತ್ತು ಏಕಾಗ್ರತೆ ಸೇರಿದಂತೆ ನುರಿತ ಶಿಕ್ಷಣ ಪ್ರೇಮಿಗಳು ಸಿದ್ಧಪಡಿಸಿದ ಗೈಡ್ಗಳ ಸದುದ್ದೇಶವನ್ನ ಎಲ್ಲ ಸರ್ಕಾರಿ ಮಕ್ಕಳು ಪಡೆಯುವಂತಾಗಬೇಕು ಎಂಬುದು ನಮ್ಮೆಲ್ಲರ ಆಶಯವಾಗಿದೆ ಅಂತ ಹೇಳಿದ್ರು. ಇನ್ನು ಈ ಸಂದರ್ಭದಲ್ಲಿ ಪ್ರಮುಖರಾದ ತಿಮ್ಮಾರೆಡ್ಡಿ ಮರಡ್ಡಿ, ಮಹೇಶ್ ಮೇಟಿ, ಎಚ್ ಎಂ ದೇವಗಿರಿ, ಮಹೇಶ್ ಕಲ್ಲಪ್ಪನವರ್ ಮತ್ತಿತರರು ಹಾಜರಿದ್ದರು. Veeresh Guggiri, N K S T V four, Shirahatti.
ಸರ್ಕಾರಿ ಶಾಲೆಗಳು ಅಂದಿನ ಸ್ಥಿತಿಗೂ ಇವತ್ತಿಗೂ ಬಹಳ ಪೂರಕವಾಗಿವೆ ಮತ್ತು ಮಕ್ಕಳ ಶಿಕ್ಷಣದ ಜೊತೆಗೆ ಪೌಷ್ಟಿಕ ಆಹಾರವನ್ನು ಕೊಡ್ತಾರೆ. ಸರ್ಕಾರ ಮಾಡ್ತಕ್ಕಂಥ ಕಾರ್ಯಕ್ರಮದ ಜೊತೆಗೆ ಕೂಡ ನಮ್ಮ ಪ್ರತಿಷ್ಠಾನ ಅಂದರೆ ಡಾಕ್ಟರ್ ಮಹೇಶ್ ನಾಲ್ವಾಡ್ ಫೌಂಡೇಶನ್ ಆರೋಗ್ಯ ಮತ್ತು ಶಿಕ್ಷಣ ಇವುಗಳ ಮುಖೇನ ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಬಂದೀವಿ. ಹಲವಾರು ವರ್ಷಗಳಿಂದ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಸುಮಾರು ಒಂದು ಸಾವಿರದ ಮುನ್ನೂರ ಮೂವತ್ತೆರಡು ಆರೋಗ್ಯ ಶಿಬಿರಗಳನ್ನು ಮತ್ತು ಆರುನೂರ ಚಿಲ್ಲರೆ ರಕ್ತ ಬ್ಲಡ್ ಡೊನೇಷನ್ ಕ್ಯಾಂಪ್ಗಳನ್ನು ಮಾಡೀವಿ. ವಿಶೇಷವಾಗಿ ಮಕ್ಕಳ ಆರೋಗ್ಯ ಅಂದ್ರೆ ದೇಶದ ಮುಂದಿನ ಭವಿಷ್ಯ ಇದ್ದಂಗೆ. ಸೊ ಆದ ಕಾರಣಕ್ಕಾಗಿ ಮಕ್ಕಳಲ್ಲಿ ಇರ್ತಕ್ಕಂಥ ದಂತ, ಕಣ್ಣು ಮತ್ತು ಕಿವಿ ಈ ಕಾಯಿಲೆಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ನಾವು ಆರೋಗ್ಯ ತಪಾಸಣೆಗಳನ್ನ ಶಾಲೆಗಳಲ್ಲಿ ಮಾಡ್ತಾ ಬಂದಿದ್ದೀವಿ. ಅದರ ಜೊತೆಗೆ ಜಂತುವಿನ ಔಷಧವನ್ನು ಕೊಟ್ಟು ಅವರಿಗೆ ಅಯರ್ನ್ ಮತ್ತು ಬಿ ಕಾಂಪ್ಲೆಕ್ಸ್ ಔ ಮಾತ್ರೆಗಳನ್ನು ಸುಮಾರು ಎಂಟು ವರ್ಷಗಳಿಂದ ಕೊಡ್ತಾ ಬಂದೀವಿ. ಇಷ್ಟೇ ಅಲ್ಲದೆ ಮಕ್ಕಳು ಕೂಡ ದೇಶದ ಭವಿಷ್ಯ ಆಗಿರೋದ್ರಿಂದ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ನಾವು ಹೆಚ್ಚು ಮಾಡಲಿಕ್ಕೆ ಮತ್ತು ಅದಕ್ಕೆ ಪ್ರೋತ್ಸಾಹ ಕೊಡಲಿಕ್ಕೆ ಚಿತ್ರಪಟ ಅಂತಕ್ಕಂಥ ಚಿತ್ರಕಲೆ ಬಿಡಿಸುವಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೋತೀವಿ. ಇದರೊಳಗೆ ಮೂರು ಸೆಕ್ಷನ್ ಮಾಡಿರ್ತೀವಿ, primary, middle school and higher secondary ಸ್ಕೂಲ್ಗೆ. ಎಲ್ಲ ಮಕ್ಕಳಿಗೂ ನಾವು ಒಂದೊಂದು ಪ್ರೈಸನ್ನು ಕೊಟ್ಟು ಈ ಈ ಕಲೆಗಳೊಳಗೆ ಆಸಕ್ತಿ ಉಳ್ಳವರನ್ನು ಬೆಳೆಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇದ್ರ ಜೊತೆಗೆ ನನಗೆ ಅತ್ಯಂತ ಖುಷಿ ಕೊಡೋದೇನಪ್ಪ ಅಂದ್ರೆ ಮೂರು ಫೆಬ್ರವರಿ ಎರಡು ಸಾವಿರದ ಹದಿನೆಂಟರಂದು ಒಂದು ಸೆಟಲೈಟ್ ಉಡಾವಣೆ ಆಗ್ತೈತಿ ಅಂಡರ್ ಪ್ರಾಜೆಕ್ಟ್ ಅಪಿರಿಯೋಸ್. ಈ ಸೆಟಲೈಟನ್ನು Birla Institute of Technology Vasco ಗೋವಾದ ಕಾಲೇಜಿನ ಮಕ್ಕಳು ತಯಾರು ಮಾಡಿರ್ತಾರೆ. ಇದರ ಜೊತೆಗೆ ನಾವು ಕೂಡ ಕೈ ಜೋಡಿಸಿ ನಮ್ಮ ಹುಬ್ಬಳ್ಳಿಯೊಳಗಿರ್ತಕ್ಕಂಥ ಎರಡು ನೂರ ಇಪ್ಪತ್ತ್ಮೂರು ಶಾಲಾ ವಿದ್ಯಾರ್ಥಿಗಳನ್ನು ಈ ಸ್ಯಾಟಲೈಟ್ ಉಡಾವಣೆಯನ್ನು ನೋಡಲಿಕ್ಕೆ ಹೈದರಾಬಾದಿನ ಟಿ I F R ಅಂದ್ರೆ Tata Institute of Fundamental Research and Science ಇಲ್ಲಿಗೆ ಕರ್ಕೊಂಡು ಹೋಗಿರ್ತೀವಿ. ಆ ಕರ್ಕೊಂಡು ಹೋಗುವಂಥ ಮಕ್ಕಳಿಗೆ ಆಯ್ಕೆ ಮಾಡುವಂಥ ಒಂದು ಪ್ರಕ್ರಿಯೆ ಕೂಡ ಇತ್ತು. ಹಲವಾರು ಶಾಲೆಗಳಲ್ಲಿ ನಾವು ಒಂದು ಎಸ್ಸೆ ಕಾಂಪಿಟೇಷನ್ನ ಏರ್ಪಡಿಸ್ತೀವಿ, ಇಂಡಿಯಾ ಆ್ಯಂಡ್ ಸ್ಪೇಸ್ ಅಂತ, ಭಾರತ ಮತ್ತು ಬಾಹ್ಯಾಕಾಶ ಅಂತ. ಅದರೊಳಗೆ ಸ್ಪರ್ಧೆಗೆ ಒಂದನೇ ಮತ್ತು ಎರಡನೇ ರ್ಯಾಂಕ್ನಲ್ಲಿ ಬಂದಿರ್ತ ಹುಡುಗರನ್ನ ಆಯ್ಕೆ ಮಾಡಿ ನಾವು ನಮ್ಮ ಪ್ರತಿಷ್ಠಾನದ ವತಿಯಿಂದ ಇವರಿಗೆ ಸ್ಯಾಟಲೈಟ್ ಉಡಾವಣೆ ಕರ್ಕೊಂಡಿರ್ತೀವಿ. ಇದು ನಿಜವಾಗಿ ಹೆಮ್ಮೆಯ ವಿಷಯ. ಇದರೊಳಗೆ ಅರ್ಥ ಏನಪ್ಪ ಅಂತಂದ್ರೆ, ಮಕ್ಕಳಲ್ಲಿರ್ತಕ್ಕಂಥ ಬೇಸಿಕ ಗುಣಗಳ ಜೊತೆಗೆ ದೇಶದೊಳಗೆ ಆಗ್ತಕ್ಕಂಥ ಅತ್ಯಂತ ಕ್ಷಿಪ್ರವಾಗಿ ಏನು ವೈಜ್ಞಾನಿಕ ಬೆಳವಣಿಗೆ ಆಗ್ತಾ ಇದೆ ಅದರದ್ದು ಕೂಡ ಅವ್ರಿಗೆ ಇರಲಿ, ಅವರಿಗೂ ಟಚ್ ಟಚ್ ಇರಲಿ ಅನ್ನೋದಕ್ಕೆ ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ವಿ. ಈ ರೀತಿ.